ನೂರ ಎಂಟು ಸಾಮೂಹಿಕ ಸೂರ್ಯ ನಮಸ್ಕಾರ ಮೈಸೂರು ನಗರದ ಜೆ ಪಿ ನಗರದಲ್ಲಿ ಶ್ರೀ ಡಾಕ್ಟರ್ ಪುಟ್ಟರಾಜ ಗವಾಯಿಗಳ ಯೋಗ ಮತ್ತು ಧ್ಯಾನ ಪ್ರತಿಷ್ಠಾನದ ವತಿಯಿಂದ ರಥಸಪ್ತಮಿಯ ಪ್ರಯುಕ್ತ ನೂರ ಎಂಟು ಸೂರ್ಯ ನಮಸ್ಕಾರವನ್ನು ಯೋಗ ಕೇಂದ್ರದ ಗುರುಗಳಾದ ನಾಗಣ್ಣ ಮತ್ತು ಗಣೇಶ್ ಮಾರ್ಗದರ್ಶನದಲ್ಲಿ ನಡೆಸಲಾಯಿತು ಈ ಸೂರ್ಯ ನಮಸ್ಕಾರದಲ್ಲಿ ನೂರಕ್ಕೂ ಹೆಚ್ಚು ಯೋಗ ಬಂಧುಗಳು ಭಾಗವಹಿಸಿದ್ದರು ಈ ಕಾರ್ಯಕ್ರಮದಲ್ಲಿ ಯೋಗ ಕೇಂದ್ರದ ಅಧ್ಯಕ್ಷರಾದ ಸುಂದರಾಂಗ ಅವರು ಹಾಗೂ ಮತ್ತಿತರರ ಗಣ್ಯರು ಭಾಗವಹಿಸಿದ್ದರು

झट अस्त नव दश एकदश नमस्तेलभाये नमस्ते एक षट नवश नमस्तृते